ಸ್ವಾಗತ. ಇದು ವೀರಶೈವ ಲಿಂಗಾಯತರ ಧ್ವನಿ. ಆತ್ಮೀಯ ಬಂಧುಗಳೇ, ನಾಳೆ ನಡೆಯಲಿರುವ ಸಚಿವ ಸಂಪುಟ ಸಭೆಯಲ್ಲಿ ಜಯಪ್ರಕಾಶ್ ಶೆಟ್ಟಿ ವರದಿ ಮತ್ತು ಕಾಂತರಾಜ್ ವರದಿಯನ್ನು ಅನುಷ್ಠಾನಗೊಳಿಸಲು ಸಿದ್ದರಾಮಯ್ಯ ಸಿದ್ಧತೆ ನಡೆಸಿದ್ದಾರೆ. ಸಚಿವ ಸಂಪುಟ ಸಭೆಯಲ್ಲಿ ಒಂದು ವೇಳೆ ಈ ವರದಿಯನ್ನು ಅನುಷ್ಠಾನಗೊಳಿಸಲು ತಾವು ಸಚಿವ ಸಂಪುಟದ ಅನುಮೋದನೆ ಪಡೆದರೆ ಇಡೀ ರಾಜ್ಯದಲ್ಲಿ ಒಕ್ಕಲಿಗ ಲಿಂಗಾಯತರು ನಿಮ್ಮ ವಿರುದ್ಧ ಸಿಡಿದೆ ಸಿಡಿದೇಳುವುದರಲ್ಲಿ ಸಂಶಯವೇ ಇಲ್ಲ. ಈಗಾಗಲೇ ಈ ಹಿಂದೆ ತಾವು ವೀರಶೈವ ಲಿಂಗಾಯತ ಧರ್ಮವನ್ನು ಬೇರೆ ಬೇರೆಯಾಗಿ ಮಾಡಲು ಹೋಗಿ ಅಪಾರ ವೈಯಕ್ತಿಕವಾಗಿ ನಷ್ಟವನ್ನು ಅನುಭವಿಸಿದ್ದೀರಾ ಹಾಗೂ ಕಾಂಗ್ರೆಸ್ ಪಕ್ಷವು ಧೂಳಿಪಟವಾಗಿದೆ ಎಂಬುದನ್ನು ಮರೆಯಬೇಡಿ. ವೀರಶೈವ ಲಿಂಗಾಯತ ಸಮುದಾಯಕ್ಕೆ ದೊಡ್ಡ ಶಕ್ತಿ ಇದೆ. ಸುಮಾರು ಎರಡು ಎರಡು ಕೋಟಿ ಹದಿನೈದು ಲಕ್ಷ ಜನಸಂಖ್ಯೆ ಇರುವ ವೀರಶೈವ ಲಿಂಗಾಯತ ಸಮುದಾಯವನ್ನು ಮೂರನೇ ಸ್ಥಾನಕ್ಕೆ ತಂದು ನಿಲ್ಲಿಸಿರುವ ನಿಮ್ಮ ವರದಿ ಅವೈಜ್ಞಾನಿಕವಾಗಿದೆ ಎಂದೇ ಎಲ್ಲ ಸಂಘಟನೆಗಳು ಹೇಳುತ್ತಿದ್ದಾರೆ. ಶಾಸಕರೇ, ತಾವು ತಾಕತ್ತಿದ್ದರೆ ನೀವು ವೀರಶೈವ ಲಿಂಗಾಯತ ಸಮುದಾಯದಲ್ಲಿ ಹುಟ್ಟಿದವರ ಆದರೆ ಮೂವತ್ತೈದು ಜನ ಶಾಸಕರು ವೀರಶೈವ ಲಿಂಗಾಯತ ಸಮುದಾಯದಿಂದ ಗೆದ್ದು ಹೋಗಿದ್ದಾರೆ. ನೀವೆಲ್ಲ ರಾಜೀನಾಮೆ ಕೊಟ್ಟು ಹೊರಬನ್ನಿ, ಸಿದ್ದರಾಮಯ್ಯನ ಸರ್ಕಾರ ಉಳಿಸಿ ಎಂದು ಮೈಸೂರಿನ ಮಾಜಿ ಉಪಮೇಯರ್ ಓಂಕಾರ ಪ್ರಸಾದ್ ಗುಡುಗಿದ್ದಾರೆ. ಸಿದ್ದರಾಮಯ್ಯನವರ ಸಿಡಿದೆದ್ದ ಓಂಕಾರ ಪ್ರಸಾದ್ರವರು ವೀರಶೈವ ನ್ಯೂಸ್ನೊಂದಿಗೆ ಏನು ಮಾತನಾಡಿದ್ದಾರೆ ಕೇಳೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ಓಂಕಾರ ಪ್ರಸಾದ್ ಅಂತ. ನಾನು ಮೈಸೂರು ಮಹಾನಗರ ಪಾಲಿಕೆಯ ಮಾಜಿ ಉಪಮೇಯರ್ ಹಾಗೂ ಕೈಗಾರಿಕೋದ್ಯಮಿ. ಇವತ್ತು ನಾನು ಮಾಡ್ತಾ ಇರೋ ವಿಡಿಯೋ ಉದ್ದೇಶ ಏನಂದರೆ ಜಾತಿ ಗಣತಿ. ಇದು ಹತ್ತು ವರ್ಷದಿಂದ ಇದನ್ನು ಬಿಡ್ತೀವಿ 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 ಅಂತೇಳಿ ಈಗ ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ನಾನು ಸಿದ್ದರಾಮಯ್ಯವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ, ಸ್ವಾಮಿ ನೀವು ಜಾತಿ ಗಣತಿ ಮಾಡ್ಕೊಳ್ಳಿ, ಅದ್ರ ಬಗ್ಗೆ ನಮ್ಮದು ಭಿನ್ನಾಭಿಪ್ರಾಯ ಇಲ್ಲ, ನಮ್ಮ ಸಮಾಜದ್ದು ಭಿನ್ನಾಭಿಪ್ರಾಯ ಇಲ್ಲ. ನೀವು ಯಾರ್ದಾರು ಬಿಡುಗಡೆ ಮಾಡ್ಕೊಳ್ಳಿ, ಯಾರಿಗಾರು ಸೌಕರ್ಯ ಕೊಡಿ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ, ನಮ್ಮ ವಿರೋಧ ಇಲ್ಲ. ನಾವು ಕೇಳ್ತಾ ಇರೋದು ಲಿಂಗಾಯತರ ಬಗ್ಗೆ ಸ್ವಾಮಿ. ಏನು ಲಿಂಗಾಯತರು ಬರೀ ಅರವತ್ತಾರು ಲಕ್ಷ ಇದ್ದಾರಾ? ಯಾ ಈಗ ನೀವು ಜಾತಿ ಗಣತಿನ ನಮ್ಮ ಮನೆಗೆ ಬಂದಿಲ್ಲ, ಜಾತಿ ಗಣತಿ ಮಾಡಿದ್ದಾರೆ ಅಂದರೆ ಯಾರ ಮನೆಗೆ ಹೋಗೋರೆ? ಇನ್ನೂರು ಕೋಟಿ ಖರ್ಚು ಮಾಡಿದ್ದೀವಿ ಅಂತೀರಿ. ಇನ್ನೂರು ಕೋಟಿ ಯಾರ ಹೋಗೋಯ್ತು ಸ್ವಾಮಿ? ಅಷ್ಟು ಇನ್ನೂರು ಕೋಟಿ ತಕ್ಕಾಗಿ ಜಾತಿ ಗಣತಿ ಮಾಡಿದ್ದೀರಾ? ಈಗ ಎಷ್ಟು ಥರ ಬಂದಿದೆ ಜಾತಿ ಗಣತಿಲಿ, ಯಾವ್ಯಾವ ರೀತಿ ಮಾಡ್ಬೋದು, ಹೆಂಗೆ ಹೆಂಗೆ ಹೋಗ್ಬೋದು, ಏನು ಮಾಡಿದ್ದೀರಿ ಸ್ವಾಮಿ ನೀವು? ಹಾಂ, ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಜನಸಂಖ್ಯೆಯಲ್ಲಿ ಮೈಸೂರು ಚಾಮರಾಜನಗರ ಜಿಲ್ಲೆ ಜನಸಂಖ್ಯೆ ಲಿಂಗಾಯತರು ಲೆಕ್ಕ ಹಾಕೊಂಡ್ರೆ ಮೈಸೂರು ನಗರ ಸೇರಿ ಹತ್ತು ಲಕ್ಷದ ಮೇಲಿದ್ದೀವಿ ಬರೀ ಇದೊಂದು ಜಿಲ್ಲೆಯಲ್ಲಿ. ಇನ್ನು ಬೇರೆ ಕಡೆ ಎಷ್ಟಿರ್ತೀವಿ? ಹಾಂ, ಲೆಕ್ಕ ನನ್ನ ನನ್ನ ಲೆಕ್ಕದ ಪ್ರಕಾರ ಒಂದೂವರೆ ಕೋಟಿ ಮೇಲೆ ಬರ್ತೀವಿ ಲಿಂಗಾಯತರು ಕರ್ನಾಟಕದಲ್ಲಿ. ನಮ್ಮಲ್ಲಿ ನಮ್ಮ ಜನಕ್ಕೂ ಬರೆಸ್ತಾರೆ, ಏನೇನು ಬರೆಸ್ತಾರೆ ಅವ್ರು ನೋಡಿ, ಅವರು ಸ ಕಾಂತಾರ ಸಮುದ್ರವ್ರು ಹೆಂಗೆ ಮಾಡಿ ನೋಡಿ, ವೀರಶೈವ ಲಿಂಗಾಯತ ಅಂತೆ, ಲಿಂಗಾಯತ ವೀರಶೈವ ಅಂತೆ, ಅದನ್ನೇ ಬೇರೆ ಬೇರೆ ಪಂಗಡಗಳು. ಅದ್ಯಾಕೆ ಸ್ವಾಮಿ ನಮ್ಮನ್ನೆಲ್ಲ ಪಂಗಡ ವಿಂಗಡಿಸಿದಿರಿ? ಬೇರೆ ಧರ್ಮದವ್ರು ಯಾಕೆ ಸ್ವಾಮಿ ನೀವು ಪಂಗಡ ವಿಂಗಡಿಸಿಲ್ಲ? ಅವ್ರ ಪಂಗಡಗಳಿಲ್ವಾ? ಬರೀ ಲಿಂಗಾಯತರು ನಿಮ್ಮ ಕಣ್ಣು ಕಾಣ್ತಾರಾ? ಏನ್ರೀ ಸಿದ್ದರಾಮಯ್ಯನವ್ರೆ, ಅದು ಯಾಕೆ ಲಿಂಗಾಯತರು ಕಂಡ್ರೆ ನಿಮ್ಗೆ ಇಷ್ಟು ದ್ವೇಷ? ನನ್ನ ನಮ್ಮ ಧರ್ಮ ಹೊಡಿಬೇಕು ಅಂದರೆ ಹೊಡೆಯೋಕ್ಕಾಗಲಿಲ್ಲ. ಮೊದಲಿದ್ದು ಲಿಂಗಾಯತರ ಬಗ್ಗೆ ನಿಮ್ಗಿಲ್ಲ ರೀ. ನಾನು ನೋಡಿದ್ದೀನಿ, ಇವತ್ತಲ್ಲ, ನಾನು ನಿಮ್ಮನ್ನ ಸುಮಾರು ವರ್ಷದಿಂದ ನೋಡ್ತಾ ಇದ್ದೀನಿ. ನಾನು ಹುಡ್ತಾ ಹೆಚ್ಚು ಕಡಿಮೆ ನೀವು ನಲವತ್ತು ವರ್ಷದಿಂದ ನೋಡ್ತಾ ಇದ್ದೀನಿ ನಾನು. ನಾನು ನಿಮ್ಗೆ ಹಳೆಯ ಸ್ನೇಹಿತ, ನಿನ್ನೆ ಮೊನ್ನೆ ಅವನಲ್ಲ, ನಾನು ಅವಲಿಂದ ನೋಡ್ತಾ ಇದ್ದೀನಿ ನಿಮಗೆ. ಏನು ಈ ಥರ ಮಾಡ್ತೀರಿ ನೀವು? ಹಾಂ, ಒಂಚೂರಾರು ನಮ್ಮ ಜ ನಮ್ಮ ಜಾತಿ ನಮ್ಮ ಸಮಾಜದ ಬಗ್ಗೆ ನಿಮಗೆ ಕಳ್ಕೊಳ್ಳಿ ಬೇಡವಾ? ಏನು ಲಿಂಗಾಯತರು ನಿಮ್ಮ ಒಬ್ಬರೇ ಸಿಕ್ಕಿರೋದು ನಿಮ್ಮ ಕಣ್ಣಿಗೆ, ಇನ್ನು ಯಾರೂ ಸಿಗೋಕ್ಕಿಲ್ವಾ? ಜೊತೆಗೆ ಅವ್ರನ್ನೂ ಸೇರ್ಕೊಂಡಿದ್ದೀರಿ ಗೌಡ್ರನ್ನ. ಹಾಂ, ಅವ್ರ ಜನತೆ ಅವರು ನಮ್ಮ ಇಡೀ ಕರ್ನಾಟಕದಲ್ಲಿ ಮೊದಲು ಲಿಂಗಾಯತರು, ಸೆಕೆಂಡ್ ಗೌಡ್ರು ಅಂತಿರೋದು. ಅವ್ರನ್ನೂ ಕಮ್ಮಿ ಜನಸಂಖ್ಯೆ ಮಾಡಿಬಿಟ್ಟಿದ್ದೀರಿ. ಅಲ್ಲಿಗೆ ನಮಗೆ ನೀವು ಯಾಕೆ ಮಾಡಿದ್ದೀರಿ ಗೊತ್ತಾಯಿತು? ಅವ್ರಿಗೇನು ಸಿಗಬಾರ್ದು, ಅವ್ರ ಸೌಕರ್ಯಗಳು ಸಿಗಬಾರ್ದು, ಅವ್ರನ್ನ ಈ ಮ್, ಸಮಾಜದಲ್ಲಿ ಕಟ್ಕಡೆ ಜನ ಗುರುತಿಸ್ಬೇಕು ಅಂತ ಮಾಡಿದ್ದೀರಲ್ರಿ. ಹಾಂ ರೀ, ನಿಮ್ಮ ಸಮಾಜದಲ್ಲಿ ನಿಮ್ಮ ನಿಮ್ಮ ಆಮ್, ಕಾಂಗ್ರೆಸ್ಸಲ್ಲಿ ಮೂವತ್ತೈದು ಜನ ಗೆದ್ದಿದ್ದಾರೆ ಎಮ್ ಎಲ್ ಎಗಳು, ಎಂಟು ಜನ ಮಂತ್ರಿಗಳವ್ರೆ. ರೀ ಮಂತ್ರಿಗಳೇ, ನಿಮ್ಮನ್ನ ಮಂತ್ರಿ ಮಾಡಿರೋದು ಲಿಂಗಾಯತರು ಅಂತೇಳಿ, ಲಿಂಗ ಲಿಂಗಾಯತ ಸಮಾಜ ಸೇರಿದವರು ಅಂತೇಳಿ ನೀವು ಅಧಿಕಾರಿ ಕಟ್ಕೊಂಡು ಕೂತ್ಕೋಬೇಡಿ. ಹಿಂದೆ ದೇವರಾಜ ಅರಸು ಕಾಲದಲ್ಲಿ ಲಿಂಗಾಯತರಿಗೆ ಅನ್ಯಾಯ ಆಯಿತು, ಭಾರಿ ಅನ್ಯಾಯ ಆಯಿತು. ಅವನು ವರದಿ ತಂದರು ದೇವರಾಜ ಅರಸು. ಆಗ ಘಟಾನ್ಘಟಿ ಲೀಡರ್ ಇದ್ರು ಕಾಂಗ್ರೆಸ್ಸಲ್ಲಿ, ಸಿದ್ದವೀರಪ್ಪ ಇದ್ರು, ಎಚ್ ಎಂ ಚನ್ನಬಸಪ್ಪ ಇದ್ರು, ಶ್ರೀಮತಿ ಕೆ ಎಸ್ ನಾಗರತ್ನಮ್ಮ ಇದ್ರು. ಅಲ್ಲಿ ಐವತ್ತು ಜನ ಎಮ್ ಎಲ್ ಎಗಳಿದ್ರು ಕಾಂಗ್ರೆಸ್ಸಲ್ಲಿ. ಯಾರು ಸಿದ್ದರಾಜು ಆಮ್, ದೇವರಾಜ ಅರಸು ಮಾಡಿದ್ದ ಅವನ ವರದಿನ ಟಚ್ ಮಾಡೋಕ್ಕಾಗಲಿಲ್ಲ. ಅವನ ವರದಿ ತಂದರು, ಲಿಂಗಾಯತರು ಮುಗಿಸ್ರು. ಈಗ ಈ ಜನಗಣತಿ ವರದಿ ತಂದು ಲಿಂಗಾಯತರು ಮುಗಿಸ್ತೀರಿ. ಒಟ್ಟಲ್ಲಿ ಸಿದ್ದರಾಮಯ್ಯ ಉದ್ದೇಶ ಏನಂದ್ರೆ ಲಿಂಗಾಯತರು ಮುಗಿಸ್ಬೇಕು, ಹೆಂಗಾರು ಮಾಡಿ ಮುಗಿಸ್ಬೇಕು ರೀ. ನೀವ್ಯಾರು ಮುಗ್ಸೋಕ್ಕೆ? ಭಗವಂತ ಮುಗಿಸ್ಬೇಕು. ನೀವು ನಮ್ಗೆ ಇಷ್ಟು ಅನ್ಯಾಯ ಮಾಡ್ತಿರಲ್ಲ, ದೇವ್ರು ನೋಡೇ ನೋಡ್ತಾನೆ. ನೀನು ನಮ್ಗೆ ಅನ್ಯಾಯ ಮಾಡ್ಬೋದು, ಬಟ್ ದೇವ್ರು ಇದಲ್ಲ, ಅವ್ನು ನಿಮ್ಗೆ ಶಿಕ್ಷೆ ಕೊಡ್ತಾನೆ ಕಣ್ರಿ. ಬೇಡಿ, ಬಿಟ್ಬಿಡಿ ನೀವು. ನಾವು ಬೇರೆಯವರ ಜಾತಿ ಗಣತಿ ಬಗ್ಗೆ ನಮ್ಮದು ತಕರಾರಿಲ್ಲ. ಅವ್ರಿಗೆ ಹೆಂಗಾರು ಬಿಡುಗಡೆ ಮಾಡಿ, ಅವ್ರಿಗೆ ಕೊಡಿ ಸೌಕರ್ಯಗಳನ್ನ, ನಾವು ಬೇಡ ಅನ್ನಿಲ್ಲ. ನಮ್ಗೆ ಅನ್ಯಾಯ ಆಗಿರೋದಕ್ಕೆ ನಾವು ಪ್ರತಿಭಟನೆ ಮಾಡ್ತಿರೋದು. ಬರೀ ಅರವತ್ತಾರು ಲಕ್ಷ ಜನ ಇದ್ದೀರಾ ಕರ್ನಾಟಕದಲ್ಲಿ, ಬರೀ ಮೈಸೂರು ಜಿಲ್ಲೆ ಹನ್ನೊಂದು ಲಕ್ಷ ಜನ ಅವ್ರೇನು, ಇನ್ನು ಬೇರೆ ಇನ್ನು ಬಾಕಿ ಜಿಲ್ಲೆ ಲೆಕ್ಕ ಹಾಕೊಳ್ಳಿ. ದಯವಿಟ್ಟು ಈ ನಮ್ಮ ಮಂತ್ರಿಗಳೇ, ಎಮ್ ಎಲ್ ಎಗಳೇ, ನೀವು ರಾಜೀನಾಮೆ ಕೊಟ್ಟು ಹೋಗಿ ಬನ್ನಿ. ಸರ್ಕಾರ ಉಳಿಸಿ, ಸರ್ಕಾರನ ಉರುಳಿಸಿ, ಸರ್ಕಾರ ಉಳಿಸ್ಬೇಡಿ, ಉರುಳಿಸಿ ಸರ್ಕಾರನ. ಏನ್ರಿ ನಿಮ್ಮ ಶಕ್ತಿ ಇದೆ, ನೀವು ಇನ್ನೊಂದು ಈಸಿ. ನೀವು ಸ ಅಧಿಕಾರಕ್ಕೆ ಅಂದ್ಕೊಂಡು ಕೂತ್ಕೊಂಡ್ರೆ ನಿಮ್ಮಂಥ ಮುಟ್ಟಾಳ ಎಮ್ ಎಲ್ ಎಗಳು, ಮಂತ್ರಿಗಳು ಯಾರೂ ಇಲ್ಲ. ನಮ್ಮ ಸಮಾಜ ಮುಖ್ಯ. ಸಮಾಜದಿಂದ ಸಮಾಜ ಇದ್ದರೆ ನೀವು, ನೀವಿದ್ರೆ ಸಮಾಜ ಅಲ್ಲ, ನಾವು ನಮ್ಮ ಸಮಾಜ ಇದ್ದರೆ ನೀವು ತಿಳ್ಕೊಳ್ಳಿ. ಅಧಿಕಾರ ಬರ್ಬೇಕಾದ್ರೆ ನಮ್ಮ ಸಮಾಜನೇ ಮುಖ್ಯ ಕಾರಣ. ಆ, ನೀವು ಸಮಾಜಕ್ಕೆ ದ್ರೋಹ ಮಾಡಬೇಡಿ. ಈ ವರದಿನ ವರದಿನ ವಿರೋಧಿಸ್ತಾ ಇಲ್ಲ ನೀವು. ನಮಗೆ ಮಾಡಿರ್ತಕ್ಕಂಥ ಅನ್ಯಾಯನ ವಿರೋಧಿಸದ ನಾವು. ನಮ್ಮ ಲಿಂಗಾಯತರಿಗೆ ಮಾಡಿರ್ತಕ್ಕಂಥ ಅನ್ಯಾಯ ಮಾತ್ರ ನಾವು ವಿರೋಧಿಸ್ತೀವಿ, ವರದಿನ ನಾವು ವಿರೋಧಿಸ್ತಾ ಇಲ್ಲ. ವರದಿಗೂ ನಮಗೂ ಸಂಬಂಧವೇ ಇಲ್ಲ, ಏನಾದ್ರು ಮಾಡ್ಕೊಳ್ಳಿ. ನಮ್ಮ ಸಮಾಜಕ್ಕೆ ವರದಿಲಾಗಿರ್ತಕ್ಕಂಥ ಅನ್ಯಾಯನ ನಾವು ವಿರೋಧಿಸ್ತಾ ಇದ್ದೀವಿ. ಖಂಡಿತವಾಗಿ ವಿರೋಧಿಸಬೇಕಿದನ್ನ. ಇದು ವಿರೋಧಿಸಿ.